ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನಾನು ರವಿಯೋಗದಲ್ಲಿ ಬಂದಿರುವಂತಹ geeta jayanti ಆಚರಣೆ ಯಾವಾಗ ಮತ್ತು ಶುಭ ಸಮಯ ಅದರದ ಒಂದು ವಿಶೇಷ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ನೋಡ್ರಿ. ಏಕಾದಶಿ ದಿವಸನ ಬರ್ತಿದೆ ನಾಳೆ, ಮೋಕ್ಷದ ಏಕಾದಶಿ ದಿವಸ geeta jayanti ನೋಡ್ರಿ. ಇದು ವಿಷ್ಣುವಿನ ಒಂದು ಆರಾಧನೆಗೆ ಸಮರ್ಪಣೆಯನ್ನು ಮಾಡಿರುವಂಥದ್ದು. ಈ ದಿನ ಭಕ್ತರೆಲ್ಲ ಉಪವಾಸ ಮಾಡಿ ಪೂಜೆಯನ್ನು ಮಾಡಿ ಎಲ್ಲ ಇದು ಮಾಡೋದ್ರಿಂದ ಕೆಲಸಗಳೆಲ್ಲ ಯಶಸ್ವಿ ಆಗುತ್ತೆ ಅಂತ ಒಂದು ನಂಬಿಕೆ. ಮತ್ತು ನಮ್ಮ ಜೀವನದೊಳಗೆ ಸಂತೋಷ ಮತ್ತು ಸಮೃದ್ಧಿ ಕೂಡ ತರುತ್ತೆ ಅಂತ ಹೇಳಲಾಗುತ್ತೆ. ಇದು ಯಾವಾಗ ಐತಿ ಮತ್ತು ಅದರ ಒಂದು ಆಚರಣೆಯನ್ನು ನೋಡೋದಂದ್ರೆ, ಇದು ಏನಂದ್ರೆ ಪ್ರತಿ ವರ್ಷ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಏಕಾದಶಿ ದಿವಸ ಈ ಒಂದು geeta jayanti ಆಚರಣೆಯನ್ನು ಮಾಡುವಂಥದ್ದು. ಈ ಬಾರಿ ಕೂಡ ನಾಳೆ ಬಂದಿರುವಂಥದ್ದು ನೋಡ್ರಿ ಇದು. ಈ ಒಂದು geeta jayanti ಏನಪ್ಪ ಅಂದ್ರೆ ವಿಷ್ಣುವಿನ ಪೂಜೆಗೆ ಸಮರ್ಪಣೆ. ಮತ್ತು ಈ ದಿನ ಏನಂತಂದ್ರೆ ಏನೋ ಒಂದು ಅಪೂರ್ಣ ಕೆಲಸಗಳು ಇದ್ದು ಅಂದ್ರೆ ಪೂರ್ಣವಾಗಿ ಯಶಸ್ವಿ ಆಗುತ್ತಾ ಅಂತ ಹೇಳ್ತಾರೆ. ಈ geeta jayanti ನೋಡ್ರಿ ವಿಶೇಷ ಏನು ಅಂತ ಹೇಳೋದಾತಂದ್ರೆ, ಒಂದು ಧಾರ್ಮಿಕ ನಂಬಿಕೆ ಪ್ರಕಾರ ಏನಪ್ಪ ಅಂತಂದ್ರೆ ಶ್ರೀಕೃಷ್ಣ ಅರ್ಜುನನಿಗೆ ಈ ಒಂದು ಸಂದೇಶವನ್ನು ಈ ದಿವಸ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಏಕಾದಶಿ ದಿನ ನೀಡಿದ್ನಂತ. ಮತ್ತು ಭಗವಾನ್ ಕೃಷ್ಣ ಏನಂದ್ರೆ ಈ ಕುರುಕ್ಷೇತ್ರದೊಳಗೆ ಯುದ್ಧ ನಡೀತಿರ್ಬೇಕಾದ್ರೆ ಅರ್ಜುನನಿಗೆ 45 ನಿಮಿಷವರೆಗೂ ಈ ಒಂದು ಭಗವದ್ಗೀತೆಯನ್ನು ಬೋಧಿಸಿದ ಅಂತಂದು ಹೇಳ್ತಾರೆ ನೋಡ್ರಿ. ಅದೆಲ್ಲ ಏನಂದ್ರೆ ಗೀತಾ ಜ್ಞಾನದಲ್ಲಿ ಎಲ್ಲ ಒಂದು ಈ ಧಾರ್ಮಿಕ ಮಾರ್ಗಗಳನ್ನು ಉಲ್ಲೇಖವನ್ನು ಮಾಡಿರ್ತಾರೆ. ಅವುಗಳನ್ನು ಅನುಸರಣೆ ಮಾಡೋ ಮುಖಾಂತರ ಮೋಕ್ಷವನ್ನು ಪಡಿಬಹುದು ಅಂತಂದು ಕುರುಕ್ಷೇತ್ರದ ಯುದ್ಧ ನಡೆದ ಸಂದರ್ಭದೊಳಗೆ ಅರ್ಜುನ ಏನಪ್ಪ ಅಂತಂದ್ರೆ ಅರ್ಜುನನಿಗೆ ಎಲ್ಲ ಬೋಧನೆಗಳನ್ನು, ಈ ಎಲ್ಲ ಬೋಧನೆಗಳನ್ನು ಶ್ರೀಕೃಷ್ಣ ನೀಡ್ತಾನೆ. ಇದೆಲ್ಲ ಏನಂತಂದ್ರೆ ಒಂದು ಮನುಕುಲಕ್ಕೆ ಸ್ಫೂರ್ತಿಯಾಗಿರುವಂಥದ್ದು. ಹಾಗಾಗಿ ಈ geeta jayanti ದಿವಸ ಇದನ್ನು ಆಚರಣೆಯನ್ನು ಮಾಡ್ತಾರೆ ಮತ್ತು ಭಗವದ್ಗೀತೆಯನ್ನು ಪೂಜೆಯನ್ನು ಮಾಡ್ತಾರೆ, ಉಪವಾಸವನ್ನು ಮಾಡ್ತಾರೆ. ಭಕ್ತಾದಿಗಳ ಏನಂದರೆ ಏನೋ ದುಃಖ ಇದ್ದರೂ ಕೂಡ ನಿವಾರಣೆ ಆಗುತ್ತೆ ಅನ್ನೋ ಒಂದು ನಂಬಿಕೆ. ಅಂದರೆ ಈ ದಿನನ ಮತ್ತು ಮೋಕ್ಷದ ಏಕಾದಶಿ ಇರ್ತೈತಿ, ಈ ದಿವಸನ ಅದು ಬರುವಂಥದ್ದು ಪ್ರತಿ ವರ್ಷ ಕೂಡ. ಇದರಿಂದ ಶಾಂತಿ ಮತ್ತು ನೆಮ್ಮದಿ ಸಿಗುತ್ತೆ ಅಂತಂದು ಹೇಳ್ತಾರೆ ನೋಡಿ. ಯಾವಾಗ ಐತಿ ಮತ್ತು ಅದರ ಒಂದು ಶುಭ ಮುಹೂರ್ತವನ್ನು ನೋಡೋಣ. ಈ ಒಂದು geeta jayanti 2024ರ ಡಿಸೆಂಬರ್ 11ರಂದು ಬೆಳಗ್ಗೆ 3:42 ಪ್ರಾರಂಭ ಆಗುತ್ತೆ. ಆ ನಂತರ ಮಾರನೇ ದಿವಸ ಡಿಸೆಂಬರ್ 12ನೇ ತಾರೀಕು ಮಧ್ಯಾಹ್ನ 1:09 ಕೊನೆಗೊಳ್ತೈತಿ. ಹಾಗಾಗಿ ನಾವು ಉದಯ ತಿಥಿ ಪ್ರಕಾರ ಮಾಡೋದಾತಪ್ಪ ಅಂದ್ರೆ 11ನೇ ತಾರೀಕು ನಾಳೆ ಡಿಸೆಂಬರ್ 11ನೇ ತಾರೀಕು ಆಚರಣೆಯನ್ನು ಮಾಡುವಂಥದ್ದು ನೋಡಿರಿ. ಇದು ರವಿಯೋಗ ಉಂಟಾಗುತ್ತೆ ಈ ದಿವಸ.
ಮತ್ತು ಈ ದಿವಸದ ಒಂದು ಮುಹೂರ್ತ ನೋಡೋದಾತಪ್ಪ ಅಂತಂದ್ರೆ ವಿಜಯ ಮುಹೂರ್ತ ಬಂದು 1 ಗಂಟೆ 48 ನಿಮಿಷದಿಂದ 2 ಗಂಟೆ 29 ನಿಮಿಷ. ಗೋಧೂಳಿ ಮುಹೂರ್ತ ನೋಡೋದಾದ್ರೆ 5 ಗಂಟೆ 11 ನಿಮಿಷದಿಂದ 5 ಗಂಟೆ 38 ನಿಮಿಷ. ಅಮೃತ ಕಾಲ 9 ಗಂಟೆ 34 ನಿಮಿಷದಿಂದ 11 ಗಂಟೆ 3 ನಿಮಿಷ. ನಿಶ್ಚಿತ ಮುಹೂರ್ತ 1 ಗಂಟೆ 3 ನಿಮಿಷದಿಂದ 11 ಗಂಟೆ 3 ನಿಮಿಷದವರೆಗೆ ಇರುತ್ತೆ ನೋಡಿರಿ. ರವಿಯೋಗ ಬಂದು ಡಿಸೆಂಬರ್ 12ರ ಬೆಳಗ್ಗೆ 6 ಗಂಟೆ 56 ನಿಮಿಷದಿಂದ 11 ಗಂಟೆ 48 ನಿಮಿಷದವರೆಗೆ ಇರ್ತೈತಿ. ಇದಿಷ್ಟು ಈ ಒಂದು ಟೈಮಿಂಗ್. ಈ ಸಾರಿ 2024ರ geeta jayanti ಆಚರಣೆ ಮಾಡುವಂಥದ್ದು ನೋಡಿರಿ, 5161ನೇ ವಾರ್ಷಿಕೋತ್ಸವ ಅಂತಂದು ಗುರುತು ಮಾಡಿರ್ತಾರೆ. ಮತ್ತು 5161ನೇ ವಾರ್ಷಿಕೋತ್ಸವ ಇದು. ಅಷ್ಟು ದಿವಸದಿಂದನೂ ಕೂಡ ಇದನ್ನು ಆಚರಿಸ್ಕೊಂಡು ಬಂದಿರ್ತಾರೆ ಹಿಂದಿಂದನೂ ಕೂಡ. ಇದು ಧಾರ್ಮಿಕ ನಂಬಿಕೆ ಪ್ರಕಾರನ ಏನಂದ್ರೆ ಶ್ರೀಕೃಷ್ಣ ಈ ದಿನ ಅರ್ಜುನನಿಗೆ ಈ ಒಂದು ಗೀತಾ ಜ್ಞಾನವನ್ನು ನೀಡಿದ ಅಂತಂದು ಈ ದಿವಸ ಏನಂದ್ರೆ geeta jayanti ಅಂತಂದು ಆಚರಣೆಯನ್ನು ಮಾಡ್ತಾರೆ. ಮತ್ತು ಇದಕ್ಕೆ ಗೀತಾ ಮಹೋತ್ಸವ ಅಂತ ಕೂಡ ಕರೀತಾರೆ ನೋಡಿರಿ. ಈ ವಿಷ್ಣುವಿಗೆ ಮತ್ತು ಪೂಜೆಯನ್ನು ಮಾಡ್ತಾರೆ ಈ ದಿವಸ. ಬುಕ್ಕೆಲ್ಲ ಇಟ್ಟು, ಭಗವದ್ಗೀತೆ ಎಲ್ಲ ಇಟ್ಟು ಪೂಜೆಯನ್ನು ಮಾಡುವಂಥದ್ದು. ನಿಮ್ಮ ಮನೆಯೊಳಗೆ ಪದ್ಧತಿ ಇತ್ತು, ಆಚರಣೆ ಇತ್ತು ಅಂತಂದ್ರೆ ನೀವು ಯಾವ ಥರ ಮಾಡಿರಿ ಅಂತ ಕಮೆಂಟ್ ಹಾಕಿರಿ. ಟೈಮಿಂಗನ್ನು ಕೊನೆಗೆ ಹಾಕಿರ್ತೀನಿ ನೋಡಿರಿ ಫ್ರೆಂಡ್ಸ್, ಈ ವಿಡಿಯೋದ ಕೊನೆಗೆ ಟೈಮಿಂಗ್ ಹಾಕಿರ್ತೀನಿ, ನೋಡಿ ತಿಳ್ಕೊಳ್ರಿ. ಮತ್ತು ಈ ಒಂದು ಮಾಹಿತಿ ಇಷ್ಟ ಆಗಿತ್ತು ಅಂತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಮತ್ತು ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.